Mimi T V.
ಮಾಯಾಲೋಕದ ಅರಣ್ಯ. ಒಂದಾನೊಂದು ಕಾಲದಲ್ಲಿ ಚಿಕ್ಕ ಹಳ್ಳಿಯಲ್ಲೊಂದು ಕಾವ್ಯ ಎಂಬ ಹುಡುಗಿ ವಾಸಿಸುತ್ತಿದ್ದಳು. ಕಾವ್ಯ ಬಹಳ ಕುತೂಹಲದಿಂದ ಪ್ರಕೃತಿಯನ್ನು ಪ್ರೀತಿಸುತ್ತಿದ್ದಳು. ಪ್ರತಿದಿನ ಹೂವು, ಗಿಡ, ಜೇನುಹುಳು, ಚಿಟ್ಟೆಗಳನ್ನು ನೋಡಿ ಸಂತೋಷವಾಗುತ್ತಿತ್ತು. ಒಂದು ಸಂಜೆ ಆಕೆ ಅರಣ್ಯದಲ್ಲಿ ಆಟವಾಡುತ್ತಿದ್ದಾಗ ಬಂಗಾರದಂತೆ ಹೊಳೆಯುವ ಒಂದು ಬಾಗಿಲು ಮರದ ಕೆಳಗೆ ಕಾಣಿಸಿತು. ಬಾಗಿಲು ತೆರೆದಾಗ ಒಳಗೆ ಒಂದು ಮಾಯಾಲೋಕದ ಅರಣ್ಯ ಇತ್ತು. ಅಲ್ಲಿ ಹೂಗಳು ಮಾತಾಡುತ್ತಿದ್ದವು, ಮರಗಳು ಹಾಡು ಹಾಡುತ್ತಿದ್ದವು, ನದಿಗಳು ನಗುತ್ತಾ ಹರಿಯುತ್ತಿದ್ದವು. ಬಣ್ಣ ಬಣ್ಣದ ಚಿಟ್ಟೆಗಳು "ಸ್ವಾಗತ ಕಾವ್ಯ" ಎಂದು ಹಾಡುತ್ತಾ ಆಕೆಗೆ ಹಾರೈಸಿದವು. ಆಕೆ ಮುಂದೆ ಹೋಗುತ್ತಿದ್ದಂತೆ ಒಂದು ದೊಡ್ಡ ಮಾಯಾಮರವನ್ನು ಕಂಡಳು. ಆ ಮರವು ಸಾವಿರಾರು ಮಿಂಚುದೀಪಗಳಿಂದ ಕಂಗೊಳಿಸುತ್ತಿತ್ತು. ಮರವು ಆಕೆಯೊಂದಿಗೆ ಮಾತಾಡಿತು, "ಮಗುವೇ, ನೀನು ನಮ್ಮ ಅರಣ್ಯದ ಅತಿಥಿ. ಇಲ್ಲಿ ಒಳ್ಳೆಯ ಹೃದಯ ಇರುವವರು ಮಾತ್ರ ಬರಬಲ್ಲರು." ಅಲ್ಲಿ ಒಂದು ಚಿನ್ನದ ಹಕ್ಕಿ ಬಂದು ಕಾವ್ಯಾಳ ಕೈಮೇಲೆ ಕುಳಿತುಕೊಂಡಿತು. ಅದು ಹೇಳಿತು, "ನೀನು ಬಯಸಿದರೆ ಈ ಅರಣ್ಯದಿಂದ ಒಂದು ಮಾಯಾ ಉಡುಗೊರೆ ತೆಗೆದುಕೊಂಡು ಹೋಗಬಹುದು. ಆದರೆ ಅದು ನಿನ್ನ ಹೃದಯಕ್ಕೆ ಮಾತ್ರ ಒಳ್ಳೆಯದಾಗಿರಬೇಕು." ಕಾವ್ಯ ಯೋಚಿಸಿ ಹೇಳಿತು, "ನಾನು ಯಾವುದನ್ನೂ ಬೇಡ, ನನ್ನ ಹಳ್ಳಿಯ ಮಕ್ಕಳಿಗೆ ಸಂತೋಷ ಕೊಡುವಂತೆ ಒಂದು ಮಂತ್ರ ಕೊಡಿ." ಮರವು ನಕ್ಕು ಮಳೆಬಿಂದುಗಳಂತೆ ಮಿಂಚು ಹಾರಿಸಿತು. ಆ ಮಂತ್ರದಿಂದ ಕಾವ್ಯಾಳ ಹಳ್ಳಿಯ ಮಕ್ಕಳು ಸದಾ ನಗುತ್ತಾ, ಆಟವಾಡುತ್ತಾ, ಒಬ್ಬರೊಂದಿಗೆ ಒಳ್ಳೆಯತನದಿಂದ ಬದುಕಲು ಶುರುಮಾಡಿದರು. ಆ ದಿನದಿಂದ ಕಾವ್ಯ ಯಾವಾಗ ಬೇಕಾದರೂ ಆ ಬಂಗಾರದ ಬಾಗಿಲು ತೆರೆದು ಮಾಯಾಲೋಕದ ಅರಣ್ಯವನ್ನು ಭೇಟಿ ಮಾಡುತ್ತಿದ್ದಳು.